ರಾಜ್ಯ ಸರ್ಕಾರದ ಆದೇಶದಂತೆ ಅಂಗನವಾಡಿ ಕೇಂದ್ರಗಳು ಬೇಸಿಗೆ ರಜೆ ನಂತರ ರಾಜ್ಯದೆಲ್ಲೆಡೆ ಪುನರಾರಂಭಗೊಂಡಿದ್ದು, ಮಕ್ಕಳು ಸಂತೋಷದಿಂದ ಅಂಗನವಾಡಿ ಕೇಂದ್ರಗಳಿಗೆ ಆಗಮಿಸುತ್ತಿದ್ದಾರೆ. ಮಂಡ್ಯ ಜಿಲ್ಲೆಯ ಎಂಜಿ ಬಡಾವಣೆಯಲ್ಲಿರುವ ಅಂಗನವಾಡಿ ಕೇಂದ್ರಕ್ಕೆ ಬರುತ್ತಿರುವ ಮಕ್ಕಳನ್ನು ಸಿಬ್ಬಂದಿ ವರ್ಗದವರು ಸಿಹಿ ತಿನ್ನಿಸುವ ಮೂಲಕ ಆತ್ಮೀಯವಾಗಿ ಬರಮಾಡಿಕೊಂಡರು.
ಮತ್ತು ಕಲಿಕಾ ಕೇಂದ್ರದಿಂದ
ದೂರದರ್ಶನದೊಂದಿಗೆ ಪೋಷಕರಾದ ಪೂಜಾ, ತಮ್ಮ ಇಬ್ಬರು ಮಕ್ಕಳು ಅಂಗನವಾಡಿ ಕೇಂದ್ರದಲ್ಲಿ ಶಿಕ್ಷಣ ಪಡೆಯುತ್ತಿದ್ದಾರೆ. ಉತ್ತಮ ಆರೈಕೆಯಿಂದ ಕ್ರಿಯಾತ್ಮಕ ಚಟುವಟಿಕೆಗಳ ಜೊತೆ ಪೌಷ್ಟಿಕ ಆಹಾರ ನೀಡುತ್ತಿದ್ದು, ಖಾಸಗಿ ಶಾಲೆಗಳಿಂದ ಉತ್ತಮ ವಾತಾವರಣ ಅಂಗನವಾಡಿ ಕೇಂದ್ರಗಳಲ್ಲಿ ದೊರೆಯುತ್ತಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಅಂಗನವಾಡಿ ಕಳ್ಸೋದು ತುಂಬ ಖುಷಿ ಆಗುತ್ತೆ.
ನಾನು ಈ ವರ್ಷನೂ ಇಲ್ಲೇ ಕಳಿಸ್ತಾ ಇದ್ದೀವಿ.
ಈ ವರ್ಷವೂ ಎರಡನೇ ಮಗನೂ ಇಲ್ಲೇ ಹಾಕಿದ್ದೀನಿ.
ಕಾನ್ವೆಂಟಿಗೆ ಸೇರಿಸಿ
ಕಾರ್ವೆಂಟಿಗೆ ಸ ಮೊದಲನೇ ಮಗನ ಕಾರ್ವೆಂಟ್ಗೆ ಹಾಕಿದ್ದೀನಿ, ಎರಡನೇ ಮಗನ್ನ ಇಲ್ಲೇ ಹಾಕಿದ್ದೀನಿ.
ಒಂಬತ್ತು ಗಂಡು ಮಕ್ಕಳು, ಐದು
ಅಂಗನವಾಡಿ ಕಾರ್ಯಕರ್ತೆ ತಬಾಸಂಬಾನು, ಅಂಗನವಾಡಿಗೆ ಹದಿನಾಲ್ಕು ಮಕ್ಕಳು ಬರುತ್ತಿದ್ದಾರೆ. ಮಕ್ಕಳಿಗೆ ಮತ್ತು ಬಾಣಂತಿಯರಿಗೆ ಪೌಷ್ಟಿಕ ಆಹಾರ ನೀಡಲಾಗುತ್ತಿದೆ ಎಂದು ಮಾಹಿತಿ ಹಂಚಿಕೊಂಡರು.
ಊಟದ ಸಮಯಕ್ಕೆ ಊಟನ ಕೊಡ್ತೀವಿ. ಗರ್ಭಿಣಿ ಬಾಣಂತಿಯರೆಲ್ಲ ಬಂದು ಇಲ್ಲೇ ಊಟ ತಗೊಂಡು ತಿಂತಾರೆ. ಒಂಬತ್ತು ಗರ್ಭಿಣಿ ಇದ್ದಾರೆ, ಆರು ಬಾಣಂತಿ ಇದ್ದಾರೆ, ಇಪ್ಪತ್ತು ಮಕ್ಕಳಿದ್ದಾರೆ ನನ್ನ ಕೇಂದ್ರದಲ್ಲಿ. ಹಾಗಾಗಿ ನನ್ನ ಕೇಂದ್ರ ತುಂಬ ಚೆನ್ನಾಗಿ ನಡೀತಾ ಇದೆ.
ಉದ್ಘಾಟನೆ ಮಾಡಿಕೊಟ್ಟಿದ್ದಾರೆ.
ಸಿಬ್ಬಂದಿ ಅರ್ಪಿತಾ, ಬೇಸಿಗೆ ರಜೆಯ ನಂತರ ಮಕ್ಕಳು ಸಂತೋಷದಿಂದ ಅಂಗನವಾಡಿಗೆ ಬರುತ್ತಿದ್ದಾರೆ ಎಂದು ಹೇಳಿದರು.
ತಕ್ಷಣ ಹಾಲು ಮತ್ತು ಮಿಲ್ಲೆಟ್ ಲಾಡು ಕೊಡ್ತಾ ಇದ್ದೀವಿ, ಪೂರಕ ಪೌಷ್ಟಿಕ ಆಹಾರನ. ಮಧ್ಯಾಹ್ನ ಅನ್ನ ಸಾಂಬಾರು ಕೊಡ್ತಿದ್ದೀವಿ ಮೇಡಮ್. ಮತ್ತು ಗರ್ಭಿಣಿ ಬಾಣಂತಿಯರಿಗೂ ಕೂಡ ಮಧ್ಯಾಹ್ನದ ಉಪಹಾರ ಕೊಡ್ತಾಯಿದ್ದೀವಿ. ಅನ್ನ ಸಾಂಬಾರು, ಮೊಟ್ಟೆ, ಹಾಲು, ಇದನ್ನು ಗರ್ಭಿಣಿ ಬಾಣಂತಿಯರಿಗೆ ಮನೆಗೆ ಆಹಾರನ ವಿತರಣೆ ಮಾಡ್ತಾಯಿದ್ದೀವಿ ಮೇಡಮ್.
ಮೇಲ್ವಿಚಾರಕಿಯಾಗಿ ಶಿಶು ಅಭಿವೃದ್ಧಿ ಯೋಜನೆ ಮಂಡ್ಯದಲ್ಲಿ ಕರ್ತವ್ಯ ನಿರ್ವಹಣೆ ಮಾಡ್ತಾ ಇದ್ದೀವಿ.
ಮೇಲ್ವಿಚಾರಕಿ ರೇಖಾ ಉಪ್ಪಾರ್, ಅಂಗನವಾಡಿ ಕೇಂದ್ರಗಳನ್ನು ಶುದ್ಧಗೊಳಿಸಿ ಉತ್ತಮ ವಾತಾವರಣ ಸೃಷ್ಟಿ ಮಾಡಲಾಗಿದೆ ಎಂದರು.
ಇದು ಸರ್ಕಾರ ಮಟ್ಟ ನಗರ ವ್ಯಾಪ್ತಿಗೆ ಬರುವಂಥ ಅಂಗನವಾಡಿ ಕೇಂದ್ರ. ಮತ್ತು ಇವತ್ತಿಂದ ಎಲ್ಲ ಅಂಗನವಾಡಿ ಕೇಂದ್ರಗಳು ಪ್ರಾರಂಭವಾಗಿವೆ. ಇದು ಅವರು ಬೇಸಿಗೆ ರಜೆ ಮುಗಿಸ್ಕೊಂಡು ಇವತ್ತಿಂದ ಅಂಗನವಾಡಿ ಕೇಂದ್ರಗಳು ಎಲ್ಲ ಕಡೆಗೆ ಪ್ರಾರಂಭ ಮಾಡಿದ್ದೀವಿ. ಎರಡು ದಿನ ಎಲ್ಲ ಕ್ಲೀನಿಂಗ್ ಮಾಡಿ ಮಕ್ಕಳನ್ನ ಇವತ್ತು ಸ್ವಾಗತ ಮಾಡಿ ನಾವು ಪ್ರಾರಂಭ ಮಾಡಿದ್ದೀವಿ.
ಮೇಡಮ್, ಈ ದಿನ
ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಎಂಆರ್ ಕುಮಾರಸ್ವಾಮಿ, ಬೇಸಿಗೆ ರಜೆ ಮುಗಿಸಿ ಬರುತ್ತಿರುವ ಮಕ್ಕಳಿಗೆ ಕುದಿಸಿದ ನೀರು ಹಾಗೂ ಪೌಷ್ಟಿಕ ಆಹಾರ ನೀಡಲು ಸೂಚನೆ ನೀಡಲಾಗಿದೆ. ಉತ್ತಮ ಕಲಿಕೆಯ ಜೊತೆಗೆ ಮಕ್ಕಳ ಆರೋಗ್ಯದ ಕಡೆಗೂ ಗಮನ ಹರಿಸಲಾಗುತ್ತಿದೆ ಎಂದು ತಿಳಿಸಿದರು.
ಎಲ್ಲ ನೀರನ್ನು ಕಾಯಿಸಿ ಕುದಿಸಿ ಅದನ್ನು ಆರಿಸ್ಬಿಟ್ಟು ಕೊಡಿ ಅಂತ, ಮತ್ತು ಫುಡ್ ಆಗಲಿ ಇನ್ನೊಂದಾಗಲಿ ಸ್ವಚ್ಛತೆ.